ಹಾಯ್, ನಮಸ್ತೆ ಎಲ್ರಿಗೂ. Welcome back to Leela's channel. Friends, ನಾನು ಒಂದು ಮೂರ್ನಾಲ್ಕು ದಿವಸದಿಂದ ವೀಡಿಯೋನೇ ಮಾಡಿರಲಿಲ್ಲ. ಇವತ್ತು ಆರೋಗ್ಯ ಸರಿ ಇರಲಿಲ್ಲ, ಹಾಗಾಗಿ ಕ್ಷಮಿಸಿ. ನೋಡಿ, ಈಗ ಕಾಯಿ ಹೋಳಿಗೆ ಪರ್ಫೆಕ್ಟಾಗಿ ಮಾಡೋದು, ಒಂಚೂರು ಕಿತ್ಕೊಂಡು ಹೋಗಬಾರ್ದು, ಹಾಗೆ ಪೇಪರಷ್ಟು ತೆಳುವಾಗಿ ಮಾಡುವಂತಹ ವಿಧಾನನ ನಾನು ನಿಮಗೆ ತೋರಿಸ್ತಿದ್ದೀನಿ. ಎರಡು ತೆಂಗಿನಕಾಯಿ ತೊಗೊಂಡಿದ್ದೀನಿ ಫ್ರೆಂಡ್ಸ್ ನಾನಿಲ್ಲಿ ಕಾಯಿ ಹೋಳಿಗೆಗೆ. ನೋಡಿ, ನಾಲ್ಕು ಏಲಕ್ಕಿ ಇಟ್ಕೊಂಡಿದ್ದೀನಿ ನಾನು. ಇಲ್ಲಿ ಬೆಲ್ಲ, ಉಂಡೆ ಬೆಲ್ಲ ಇಟ್ಕೊಂಡಿದ್ದೀನಿ ನಾನು. ಇದು ಇಷ್ಟು ಹಾಕೊಳ್ಳಲ್ಲ, ಅಳತೆ ಲೆಕ್ಕದಲ್ಲಿ ಕಪ್ ಅಳತೆಯಲ್ಲಿ ತೋರಿಸ್ತಾ ಇದ್ದೀನಿ ನಾನು ನಿಮಗೆ ಎಷ್ಟು ಹಾಕೋಬೇಕು ಅಂದ್ಬಿಟ್ಟು. ನೋಡಿ, ಇವಾಗ ಈ ಕಾಯಿನೆಲ್ಲ ಪು ಪೀಸ್ಗಳು ಮಾಡಿಕೊಂಡು ಬೇಕಾದರೂ ನೀವು ತುರ್ ರುಬ್ಕೋಬೋದು, ಅಥವಾ ನೈಸಾಗಿ ರುಬ್ಕೋಬೇಕಾಗುತ್ತೆ, ಅಥವಾ ತುರಿದ್ಬಿಟ್ಟು ಬೇಕಾದರೂ ತೆಂಗಿನಕಾಯಿನ ರುಬ್ಕೋಬೋದು. ನಾನಿಲ್ಲಿ ತುರಿದ್ಬಿಟ್ಟು ರುಬ್ಕೊಳ್ತಾ ಇದ್ದೀನಿ. ನೋಡಿ, ಎರಡು ಕಾಯಿನೂ ತುರಿದಿಟ್ಕೊಂಡಿದ್ದೀನಿ. ಈಗ ಇದನ್ನು ಕಪ್ಪಲ್ಲಿ ಅಳತೆ ಮಾಡಿ ಇದಕ್ಕೆ ಎಷ್ಟು ಪ್ರಮಾಣದಲ್ಲಿ ಬೆಲ್ಲ ಹಾಕೋಬೇಕು ಮತ್ತು ಎಷ್ಟು ಮೈದಾ ಹಾಕೋಬೇಕು ಕಣಕ ಮಾಡ್ಕೊಳ್ಳೋದಕ್ಕೆ ಎಲ್ಲನೂ ತೋರಿಸ್ತೀನಿ. ನೋಡಿ, ಈ ಕಪ್ಪಲ್ಲಿ ಒಂದು ಕಪ್ಪು ಫುಲ್ ಆಗಿದೆ. ನೋಡಿ, ಇದು ಇದು ಕಾಯಿ ತುರಿದಿರೋದು. ಎರಡು ತೆಂಗಿನಕಾಯಿ ಫುಲ್ ತುರ್ಕೊಂಡಿದ್ದೀನಿ ನಾನು. ಮೀಡಿಯಮ್ದಿದೆ ಅದು, ತುಂಬ ಏನು ದೊಡ್ಡದಲ್ಲ, ತುಂಬ ಸಣ್ಣದು ಅಲ್ಲ. ನೋಡಿ, ಬೆಲ್ಲ ಇದೇ ಕಪ್ಪಲ್ಲಿ ಈಗ ಮಿಕ್ಸಿ ಜಾರಿಗೆ ಹಾಕ್ಕೊತೀನಿ ತೆಂಗಿನಕಾಯಿ ಮತ್ತು ಏಲಕ್ಕಿನ ರುಬ್ಕೊಳ್ಳೋಕ್ಕೆ. ಫಸ್ಟು ಕಾಯಿ ರುಬ್ಕೊಂಬಿಡೋಣ ಏಲಕ್ಕಿ ಹಾಕಿಬಿಟ್ಟು. ಏಲಕ್ಕಿ ಬೇಕಾದರೆ ನೀವು ಸಿಪ್ಪೆ ತೆಗೆದು ಕುಟ್ಟಿ ಲಾಸ್ಟಿಗೆ ಹೂರಣ ರೆಡಿ ಮಾಡಿದ ನಂತರ ಹಾಕೋಬೋದು ಬೇಕಾದರೆ. ನಾನಿಲ್ಲಿ ಕಾಯಿ ಜೊತೆಗೇ ರುಬ್ಕೊಳ್ಳೋದಕ್ಕೆ ಹಾಕೋತಾ ಇದ್ದೀನಿ ಏಲಕ್ಕಿನ. ನೋಡಿ, ನಾಲ್ಕು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕೋಬೇಕು. ನೀರು ಜಾಸ್ತಿ ಹಾಕೊಳ್ಳೋಕೆ ಹೋಗ್ಬಿಡಿ, ತೆಳುವಾಗಬಾರ್ದು. ತುಂಬ ಟೈಮ್ ತೊಳ್ಕೊಳ್ಳು ತಗೊಳುತ್ತೆ ಹೂರಣ ರೆಡಿ ಮಾಡೋಕ್ಕೆ ಜಾಸ್ತಿ ನೀರು ಹಾಕ್ಕೊಂಡ್ರೆ. ನೋಡಿ, ನೈಸಾಗಾಗಿದೆ. ಈ ಥರ ರುಬ್ಕೋಬೇಕು. ಈಗ ಬೆಲ್ಲ ನೋಡಿ, ಅದೇ ಕಪ್ ಅಳತೆಯಲ್ಲಿ ಮುಕ್ಕಾಲು ತೊಗೋತಿದ್ದೀನಿ ನಾನು. ತುಂಬ ಸ್ವೀಟ್ ಬೇಕು ಅನ್ನೋ ಅಂತ ಬೇಕಾದರೆ ಒಂದು ಕಪ್ಪಿಗೆ ಒಂದು ಕಪ್ ಹಾಕೋಬೋದು. ಇದಿಷ್ಟು ಪರ್ಫೆಕ್ಟಾಗಿ ಆಗುತ್ತೆ. ತುಂಬ ಸ್ವೀಟ್ ಇರೋಲ್ಲ, ಕಡಿಮೆ ಅಂತೂ ಇರೋದೇ ಇಲ್ಲ, ಕರೆಕ್ಟಾಗಿರುತ್ತೆ, ಚೆನ್ನಾಗಿರುತ್ತೆ. ಸೊ ಈಗ ಇದನ್ನು ಕರಸ್ಕೊಳ್ಳೋಣ ಫಸ್ಟು. ನೀವು ಬೇಕಾದರೆ ಹಾಗೇ ಕಾಯಿ ಜೊತೆ ಹಾಕೊಂಡು ರುಬ್ಕೋಬೋದು. ನಾನಿಲ್ಲಿ ಕರಗಿಸ್ಬಿಟ್ಟು ಏನಾದರೂ ಗಲೀಜಿರುತ್ತಂತ ನೋಡೋಣ ಅಂದ್ಬಿಟ್ಟು ಕರಗಿಸಿ ನಾನು ಹೂರಣ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಸ್ಟವ್ ಆನ್ ಮಾಡಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ ನಾನು. ಫುಲ್ ಕರ್ಗಿರ್ ಸಾಕು ಬೆಲ್ಲ. ಸೋಸ್ಕೊಳ್ತಾ ಇದ್ದೀನಿ ನೋಡಿ. ಸೋಸ್ಕೊಂಡ್ಮೇಲೆ ಅದರಲ್ಲಿ ಏನು ಗಲೀಜೇ ಇರಲಿಲ್ಲ ನಿಜವಾಗ್ಲೂ, ಹಾಗೆ ಹಾಕೋಬೋದಿತ್ತು ಬೇಕಾದರೆ. ಈ ಬೆಲ್ಲನ ಕಾಯಿ ಜೊತೆ ರುಬ್ಕೊಳ್ಳುವಾಗ ಹಾಗೆ ಹಾಕ್ಕೊಂಡ್ರೆ ಇದು ಹೂರಣ ಬೇಗ ರೆಡಿ ಮಾಡ್ಕೋಬೋದು. ಈ ಥರ ಮಾಡ್ಕೊಂಡು ನೋಡಿ, ಅಂಟು ಫುಲ್ಲು, ಯಾಕಂದರೆ ನಾನು ನೀರೇ ಹಾಕ್ಕೊಂಡಿಲ್ಲ, ಹಾಗಾಗಿ ಫುಲ್ಲು ಎಳೆ ಬಂದಿದೆ ಇದು. ಅದಕ್ಕೆ ಈಗ ರುಬ್ಬಿರುವಂತಹ ತೆಂಗಿನಕಾಯಿನ ಹಾಕಿಬಿಟ್ಟು ಈಗ ಹೂರಣ ರೆಡಿ ಮಾಡ್ಕೊಳ್ಳೋಣ. ಚೆನ್ನಾಗಿ ಬೇಯಿಸ್ಕೋಬೇಕು. ಇದು ಒಂದು ಹತ್ತರಿಂದ ಹದಿನೈದು ನಿಮಿಷ ತೊಗೊಳುತ್ತೆ ನಾವು ಈ ಥರ ಮಾಡ್ಕೊಳ್ಳೋದ್ರಿಂದ ಹೂರಣ ರೆಡಿ ಮಾಡ್ಕೊಳ್ಳೋಕ್ಕೆ. ಮೀಡಿಯಮ್ ಅಥವಾ ಲೋ ಹೀಟಲ್ಲೇ ಇಟ್ಕೋಬೇಕಾಗುತ್ತೆ, ಸಿಡಿಯುತ್ತೆ ಜೋರಾಗಿ ಇಟ್ಕೊಂಡ್ರೆ ಸ್ಟೌವು. ಹಾಗಾಗಿ ನೋಡಿ, ನೀರು ಇನ್ನೂ ಕುದಿ ಕುದಿ ಕುದಿಯುತ್ತೈತೆ ನೋಡಿ. ಅದರಲ್ಲಿ ಕಾಯ್ದೆಲ್ಲ ತೆಂಗಿನಕಾಯ್ದೊಂದಷ್ಟು ನೀರು ಬಿಟ್ಕೊಳ್ಳುತ್ತೆ. ಹಾಗೆ ನಾವು ರುಬ್ಕೊಳ್ಳೋಕೆ ಸ್ವಲ್ಪ ನೀರು ಹಾಕ್ಕೊಂಡಿರ್ತೀವಲ್ಲ, ಅದು ಕೂಡ ನೀರಿರುತ್ತೆ. ಫುಲ್ ಡ್ರೈ ಆಗಬೇಕು. ಹಾಗಂತ ಪೂರ್ತಿ ಕೊಬ್ಬರಿ ಮಿಠಾಯಿ ಥರ ಮಾಡ್ಕೊಳ್ಳೋಕೆ ಹೋಗಬೇಡಿ, ಗೊತ್ತಾಗುತ್ತೆ ಅದು.
ಯಾವ ಹದಕ್ಕೆ ಬರಬೇಕು ಅಂತ. ನಾವು ಮುಟ್ಟಿದ್ರೆ ಅಂಟಂಟು ಇದು ಇದ್ರದ್ದು ಜಿಡ್ಡು ಎಣ್ಣೆ ಅಂತ ಏನಂತೀವಿ ಅದು ಕೈಗೆ ಅಂಟ್ಕೋಬೇಕು, ಆ ಥರ ಆಗಬೇಕು. ಒಂದು ಹತ್ತರಿಂದ ಹದಿನೈದು ನಿಮಿಷ ಪಕ್ಕ ತೊಗೊಳುತ್ತೆ ಇದು ಮಾಡ್ಕೊಳ್ಳೋಕ್ಕೆ ಹೂರ್ಣನ. ಇಷ್ಟಿಷ್ಟು ದಪ್ಪ ಉಂಡೆ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಎಷ್ಟು ತೆಳುವಾಗಿ ಬೇಕಾದರೂ ಮಾಡ್ಕೋಬೋದು. ತುಂಬ ಅಗಲವಾಗಿ ಸಕ್ಕತ್ತಾಗಿ ಟೇಸ್ಟ್ ಮಾತ್ರ ಸಕ್ಕತ್ತಾಗಿರುತ್ತೆ, ಒಂಚೂರು ಕಿತ್ಕೊಂಡು ಹೋಗಲ್ಲ. ಆ ರೀತಿ ಮಾಡೋದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಡ್ರೈ ಆಗಿದೆ ಆಲ್ರೆಡಿ, ಇದು ನೀರೆಲ್ಲ ಡ್ರೈ ಆಗಿದೆ. ಮತ್ತು ಮುಟ್ಟಿದ್ರೆ ಹಾಗೆ ಕೈಗೆ ಎಣ್ಣೆ ಎಣ್ಣೆ ಅಂಟ್ಕೊತಾ ಇದೆ ನೋಡಿ, ರೆಡಿಯಾಗಿದೆ. ಇದನ್ನೀಗ ಒಂದು ತಟ್ಟೆ ಅಥವಾ ಪ್ಲೇಟಲ್ಲಿ ಹಾಕಿಬಿಟ್ಟು ಆರಕ್ಕೆ ಇಟ್ಕೋಬೇಕು. ಸಾಮಾನ್ಯ ಇದು ತಣ್ಣಗಾಗೋಕ್ಕೆ ತುಂಬ ಟೈಮ್ ತೊಗೊಳುತ್ತೆ, ಅರ್ಧ ಮುಕ್ಕಾಲು ಗಂಟೆ ಬೇಕಾಗುತ್ತೆ ಇದು. ಹಾಗಾಗಿ ನಾವು ಅಷ್ಟರೊಳಗಡೆ ಇದಕ್ಕೆ ಕಣಕನ ರೆಡಿ ಮಾಡ್ಕೋಬೇಕಾಗುತ್ತೆ. ಮೈದಾನ ಜಲ್ಸ್ಕೊಂಡು ಇದನ್ನ ತಣ್ಣಗಾಗಕ್ಕೆ ಇಡೋಣ. ಫುಲ್ ತಣ್ಣಗಾದ್ಮೇಲೆ ಮಾಡ್ಕೋಬೇಕು, ಬಿಸಿ ಇದ್ದಾಗ ಮಾಡ್ಕೊಳಕ್ಕೆ ಹೋಗಬಾರ್ದು, ಹೋಳಿಗೆ ಚೆನ್ನಾಗಾಗಲ್ಲ. ತುಂಬ ಅಂದರೆ ತುಂಬ ತೆಳುವಾಗಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೋಡ್ತೀರಂತೆ ಫ್ರೆಂಡ್ಸ್ ನೀವು. ನೋಡಿ, ಈಗ ಹಿಟ್ಟನ್ನು ಮೈದಾನ ಜಲ್ಸ್ಕೊಳ್ತಾ ಇದ್ದೀನಿ. ಅದೇ ಕಪ್ ಅಳತೆಯಲ್ಲಿ ಒಂದು ಕಪ್ ತೊಗೊಂಡಿದ್ದೀನಿ ನಾನು. ನೀವು ಎಷ್ಟು ಬೇಕಾದರೂ ತೊಗೋಬೋದು, ಸ್ವಲ್ಪ ಬೇಕಾದ್ರೆ ಜಾಸ್ತಿ ಬೇಕಾದರೂ ತೊಗೋಬೋದು, ಕಡಿಮೆ ಅಂತೂ ತೊಗೊಳಕ್ಕೆ ಹೋಗಬೇಡಿ. ನೋಡಿ, ಈಗ ಅದಕ್ಕೆ ಜಲ್ಸ್ಬಿಟ್ಟು ಅದನ್ನು ಒಂದು ಬೌಲಲ್ಲಿ ಹಾಕ್ಕೊಂಡು ಅದನ್ನು ಯಾವ ರೀತಿ ನಾವು ಮಿಕ್ಸ್ ಮಾಡಿ ಇಟ್ಕೋಬೇಕಂತ ತೋರಿಸ್ತೀನಿ. ಅದಕ್ಕೂ ಮುಂಚೆ ಜಲ್ಸಿಟ್ಟಿದ್ದೀನಿ ನಾನು ಹಿಟ್ಟನ್ನ. ನೋಡಿ, ಉಂಡೆಗಳು ಮಾಡ್ಕೊಳ್ಳೋಣ ಇದನ್ನು. ಹೂರಣ ಇನ್ನೂ ತಣ್ಣಗಾಗಿಲ್ಲ, ಸ್ವಲ್ಪ ಬೆಚ್ಚ ಬೆಚ್ಚಗಿದೆ ಇದು. ಎಷ್ಟಾಗುತ್ತೆ ಅಂತ ನೋಡ್ಕೊಳ್ಳೋಣ ಫಸ್ಟು. ನೋಡಿ, ಎಲ್ಲ ಒಂದು ಕಡೆ ರೌಂಡ್ ಮಾಡಿಕೊಂಡು ನಾನು ಉಂಡೆಗಳು ಮಾಡ್ಕೊಳ್ತಾ ಇದ್ದೀನಿ ಇದನ್ನು. ಇಷ್ಟು ಉಂಡೆ ಮಾಡಿಕೊಂಡ್ರೆ ದೊಡ್ಡ ದೊಡ್ಡದು ಹೋಳಿಗೆ ಆಗುತ್ತೆ. ಒಂದು ಇಪ್ಪತ್ನಾಲ್ಕಂತೂ ಗ್ಯಾರಂಟಿ ಆಗುತ್ತೆ, ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಆಗುತ್ತೆ ಇಷ್ಟರಲ್ಲಿ. ಎರಡು ತೆಂಗಿನಕಾಯಿ ಅಂದರೆ ಒಂದು ಕಾಯಲ್ಲಿ ಹನ್ನೆರಡು ಖಂಡಿತ ಆಗುತ್ತೆ ಫ್ರೆಂಡ್ಸ್. ಇದು ಹೂರ್ಣಗೆ ಹೂರ್ಣ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಹೋಳಿಗೆ ಮಾಡುವಾಗ, ಮತ್ತು ಕಣಕ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಎಷ್ಟು ತೆಳು ಬೇಕಾದರೂ ಮಾಡ್ಕೋಬೋದು. ನೋಡಿ, ಇಪ್ಪತ್ತೆರಡು ಆಗಿದೆ ಆಲ್ರೆಡಿ ನಂದಿದು. ಈಗ ಮೈದಾನ ಹೇಗೆ ರೆಡಿ ಮಾಡ್ಕೋಬೇಕು ಕಣಕನ ಅಂತ ನೋಡೋಣ ಬನ್ನಿ. ಇದಕ್ಕೆ ನೋಡಿ, ಒಂದೇ ಒಂದು ಚುಟುಕಿಯಷ್ಟು ಉಪ್ಪು ಹಾಕ್ಕೊತೀನಿ. ಅರಿಶಿನ ಪುಡಿ ಒಂದು ಕಾಲು ಚಮಚ ಅರಿಶಿನ ಪುಡಿ ಹಾಕ್ಕೊತೀನಿ. ಇದು ಹಾಕೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ ಅಂತ ಒಂದು ಚುಟುಕಿಯಷ್ಟು ಉಪ್ಪು ಹಾಕಿಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತೀನಿ. ಬೇಕಾದರೆ ಒಂದು ಸ್ವಲ್ಪ ಒಂದು ಕಾಲು ಚಮಚ ಎಣ್ಣೆ ಕೂಡ ಹಾಕೋಬೋದು ಬೇಕಾದರೆ ನೀವು. ನಾನಿಲ್ಲಿ ಎಣ್ಣೆ ಹಾಕಿಲ್ಲ. ಬೇಕಾದರೆ ಒಂದು ಕಾಲು ಚಮಚದಷ್ಟು ಎಣ್ಣೆ ಹಾಕಿ ನೀರಲ್ಲಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಒಂದು ಹದಕ್ಕೆ ಕಲಿಸ್ಕೋಬೇಕು. ಗಟ್ಟಿ ಅಂತೂ ಮಾಡ್ಕೋಬಾರ್ದು, ತೆಳುವಾಗೇ ಇರಬೇಕು ಇದು ಕಣಕ. ಆ ಥರನೇ ಕಲಿಸ್ಕೋಬೇಕು ನೀವು. ನೋಡಿ, ಈಗ ಅದಕ್ಕೆ ಒಂದು ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಲ್ಲ ಸ್ವಲ್ಪ ಗಟ್ಟಿಗೆ ಆದಮೇಲೆ ಹಿಟ್ಟೆಲ್ಲ ಆದಮೇಲೆ ಅಂಟುತ್ತಿತ್ತು ಕೈಗೆ, ಅದಕ್ಕೆ ಒಂದು ಚಮಚ ನಾನೀಗ ಆಯಿಲ್ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಈಗ ಚೆನ್ನಾಗಿ ನಾದಬೇಕು, ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ನಾದ್ತಾ ಇದ್ದೀನಿ ನಾನು. ಅಂಟ್ಕೊತ ಇತ್ತಲ್ವ ಕೈಗೆ, ನೋಡಿ ಎಣ್ಣೆ ಹಾಕಿದ ನಂತರ ಅಂಟ್ಕೊಳ್ಳೋದೆಲ್ಲ ಹೋಗುತ್ತೆ. ಹಾಗಾಗಿ ಒಂದು ಚಮಚ ಆಯಿಲ್ ಹಾಕ್ಕೊಂಡು ನಾದಿದ್ದೀನಿ ನಾನು. ಟೋಟಲಿ ಹಿಟ್ಟು ಕಲಸೋದಕ್ಕೆ ನಾನು ಎರಡು ಚಮಚ ಅಷ್ಟೇ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ ಇಲ್ಲಿ. ನೋಡಿ, ಎಲ್ಲ ಚೆನ್ನಾಗಿ ನಾದಿದ ನಂತರ ಎಲ್ಲ ಅದೇ ಒಂದು ಬೌಲ್ಗೆ ಪ್ರೆಸ್ ಮಾಡಿ ಅದ್ರ ಮೇಲೆ ಈಗ ಇನ್ನೂ ಒಂದು ಚಮಚ ಆಯಿಲ್ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಹಾಗೆ ಮುಚ್ಚಿಡ್ತಾಯಿದ್ದೀನಿ ನಾನು. ಇಟ್ಟು ಮುಚ್ಚಿಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಟರೆ ಸಾಕು ಇದನ್ನು. ಇವಾಗ ಇನ್ನು ಹೂರಣ ಅದು ಉಂಡೆ ಮಾಡಿದ್ನಲ್ವ, ಅದು ಇನ್ನೂ ಫುಲ್ ಕೂಲ್ ಆಗಿಲ್ಲ, ಸ್ವಲ್ಪ ಬೆಚ್ಚ ಬೆಚ್ಚಗಿದೆ. ಅದಕ್ಕೆ ಇನ್ನೂ ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಬೇಕು. ಸೊ ನಾವು ಇದನ್ನು ಒಂದು ಅರ್ಧ ಗಂಟೆ ಇಟ್ಕೊಂಡ್ಬಿಟ್ರೆ ಆಮೇಲೆ ನಿಧಾನಕ್ಕೆ ನಾವು ಮಾಡ್ಕೋಬೋದು ಹೋಳಿಗೆನ. ನೋಡಿ ಈಗ ನೋಡಿ ಎಣ್ಣೆ ಸೈಡ್ ಹಾಗೆ ಇದೆ, ಮೇಲೆ ಏನು ಒಂದು ಚಮಚ ಹಾಕಿದ್ನ ಅದೇ ಕಾಣಿಸ್ತಾ ಇದೆ. ಮುಚ್ಚಿಡ್ತಾ ಇದ್ದೀನಿ ನೋಡಿ. ಮುಚ್ಚಿ ಒಂದು ಅರ್ಧ ಗಂಟೆ ಆದ ನಂತರ ನೋಡಿ ತೆಗೆದಿದ್ದೀನಿ. ನೋಡಿ ಯಾವ ಹದಕ್ಕೆ ಬಂದಿದೆ ಅಂತ. ಈ ಥರ ನೋಡಿ ಎಷ್ಟು ಈ ಥರನೇ ಬರಬೇಕಿದು ಕಣಕ. ಈಗ ಇದನ್ನು ಆಯಿಲ್ ಇದೆಯಲ್ಲ ಮೇಲೆ ಒಂದು ಚಮಚ ಹಾಕಿದ್ವಲ್ಲ, ಅದನ್ನು ಚೆನ್ನಾಗಿ ಮತ್ತೆ ಒಂದು ನಿಮಿಷ ನಾದನ, ಆ ಎಣ್ಣೆ ಎಲ್ಲ ಅದರಲ್ಲಿ ಮಿಕ್ಸ್ ಆಗೋ ಥರ ಸಾಫ್ಟ್ ಆಗುತ್ತೆ ಅವಾಗ ತುಂಬಾ. ನೋಡಿ ಎಲ್ಲ ಚೆನ್ನಾಗಿ ನಾದ್ಬಿಟ್ಟು ಮತ್ತೆ ಮುಚ್ಚಿ ಮತ್ತೆ ಒಂದು ನಿಮಿಷ ಒಂದು ಕಾಲು ಗಂಟೆ ಇಡ್ತಾಯಿದ್ದೀನಿ ಫ್ರೆಂಡ್ಸ್ ನಾನು ಅದನ್ನು. ಒಟ್ಟು ಮುಕ್ಕಾಲು ಗಂಟೆ ನಾನು ಇಡ್ತಾಯಿದ್ದೀನಿ. ಅರ್ಧ ಗಂಟೆನಲ್ಲೇ ಬೇಕಾದರೆ ಎಲ್ಲ ಪ್ರೋಸೆಸ್ ಮುಗಿಸ್ಕೋಬೋದು ನೀವು. ಅರ್ಧ ಗಂಟೆ ಇಟ್ಟರೆ ಸಾಕಾಗುತ್ತೆ. ನಾನು ಮುಕ್ಕಾಲು ಗಂಟೆ ಇಟ್ಟಿದ್ದೀನಿ ನಾನೀಗ. ನೋಡಿ ಈಗ ಒಂದು ಚಪಾತಿ ಒತ್ತುತ್ತೀವಲ್ಲ ಅದು ಮಣೆ ಮೇಲೆ ಪ್ಲಾಸ್ಟಿಕ್ ಶೀಟ್ ಹಾಕ್ಕೊಂಡಿದ್ದೀನಿ, ಅದ್ರ ಮೇಲೆ ಆಯಿಲ್ ಹಚ್ಕೊಳ್ತಾ ಇದ್ದೀನಿ. ನೋಡಿ ಯಾವ ರೀತಿ ಇದನ್ನು ಮಾಡ್ಕೋಬೇಕು ಉಂಡೆಗಳನ್ನೆಲ್ಲ ಅಂತ ತೋರಿಸ್ತೀನಿ ನಾನು ಹೋಳಿಗೆ ತಟ್ಟೋದಕ್ಕೆ. ಮತ್ತು ಇನ್ನೊಂದು ಮೇಲ್ಗಡೆಗೂ ಒಂದು ಪ್ಲಾಸ್ಟಿಕ್ ಕವರು, ಒಂದು ಐದು ಕೆ ಜಿದು ಕವರ್ ಬರುತ್ತಲ್ಲ ಆ ಥರದ್ದೊಂದು ಕವರ್ ತಗೊಂಡ್ರೆ ಸಾಕು. ಕಟ್ ಮಾಡಿ ಇಟ್ಕೊಂಡ್ರೆ ಬರುತ್ತೆ, ಎಷ್ಟು ಬೇಕಾದರೂ ಹೋಳಿಗೆ ಮಾಡ್ಬೋದು ಅದರಲ್ಲಿ. ನೋಡಿ ಮೇಲ್ಗಡೆ ಕವರ್ಗೂ ಹಚ್ಚಿದ್ದೀನಿ, ಕೆಳಗಡೆದು ಕವರ್ಗೂ ಹಚ್ಚಿದ್ದೀನಿ. ಅದನ್ನು ಚಪಾ ಚಪಾತಿ ಒತ್ತುವಂಥ ಮಣೆ ಮೇಲೆ ಒಂದು ಶೀಟನ್ನ ಇಟ್ಕೊಂಡು ನೋಡಿ ಈ ಥರ ಕಣಕ ತೊಗೊಂಡಿದ್ದೀನಿ. ಈ ಥರ ಸ್ವಲ್ಪ ಲೈಟಾಗಿ ತೆಳು ಇರಬೇಕು ಎಡ್ಜು, ಮಧ್ಯದಲ್ಲಿ ದಪ್ಪನೇ ಇರಲಿ. ನೋಡಿ ಹೀಗೆ ಕಣಕ ಇನ್ನೂ ಸ್ವಲ್ಪ ಕಡಿಮೆ ತೊಗೊಳ್ಳಿ, ಬೇಕಾದರೆ ತೆಳುವು ಬರುತ್ತೆ. ನಾನು ಈಕ್ವಲ್ ತೊಗೊಂಡಿದ್ದೀನಿ ಎರಡೂ, ಹೂರಣ ಮತ್ತು ಕಣಕ ಎರಡು ಈಕ್ವಲ್ ತೊಗೊಂಡಿದ್ದೀನಿ. ನೀವೇನು ಮಾಡಬೇಕು ಅಂದರೆ ಹೂರಣ ಸ್ವಲ್ಪ ಜಾಸ್ತಿ ತೊಗೊಳ್ಳಿ. ನೋಡಿ ಈ ಥರ ಪ್ರೆಸ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಇದ್ರ ಮೇಲೆ ಆಯಿಲ್ ಹಾಕ್ಕೊಳ್ಳಿ. ಈ ಥರ ಆಯಿಲ್ ಹಾಕ್ಬಿಟ್ಟು ಮತ್ತು ಅದನ್ನ ಉಲ್ಟಾ ಹಾಕೋಬೇಕು ಉಂಡೆನ. ಈಗ ಮತ್ತೆ ಒಂದು ಸ್ವಲ್ಪ ಆಯಿಲ್ ಅದ್ರ ಮೇಲೆ ಹಚ್ಕೋಬೇಕು. ಆಯಿಲ್ ಪೇಪರಿಗೆಲ್ಲ ಹಚ್ಚಿಟ್ಟಿದ್ದೀನಿ ನಾನು. ನೋಡಿ ಈ ಥರ ಹಾಗೆ ಪ್ರೆಸ್ ಮಾಡಿಬಿಟ್ರೆ ಎಷ್ಟು ತೆಳುವಾಗಿ ಬೇಕಾದರೂ ಬರುತ್ತೆ ಫ್ರೆಂಡ್ಸ್, ಒಂಚೂರು ಕಿತ್ಕೊಂಡು ಹೋಗಲ್ಲ. ನೋಡಿ ಅದು ಯಾವ ರೀತಿ ಮಾಡೋದಂತ ತೋರಿಸಿದ್ದೀನಿ, ಹಾಗೆಯೇ ಪ್ರೆಸ್ ಮಾಡೋದು ಕೂಡ ತೋರಿಸ್ತಾ ಇದ್ದೀನಿ ನೋಡಿ ನಾನು. ಸ್ವಲ್ಪ ಸೈಡಿಗೆ ಆಯ್ತದು ವೀಡಿಯೋ, ಅಷ್ಟು ಕ್ಲಿಯರಾಗಿ ಕಾಣಿಸ್ತಿಲ್ಲ, ಬಟ್ ಹೀಗೇ ತಟ್ಟೋದು ಗೊತ್ತಾಗ್ತಿದೆ ನಿಮಗೆ. ಎಷ್ಟು ತೆಳುವಾಗಿ ಸುಮ್ಮನೆ ಹಾಗೆ ಪೇಪರ್ ಮೇಲೆ ಕೈ ಆಡಿಸ್ತಾ ಇದ್ದರೆ ಸಾಕು, ನಿಮ್ಗೆ ಎಷ್ಟು ತೆಳುಬೇಕೋ ಅಷ್ಟು ತೆಳುವಾಗಿ ಮಾಡ್ಕೋಬೋದು ಇದನ್ನು. ಅಷ್ಟು ಚೆನ್ನಾಗಿ ಬರುತ್ತೆ, ಒಂಚೂರು ಕಿತ್ಕೊಂಡು ಹೋಗಲ್ಲ, ಸಕ್ಕತ್ತಾಗಿರುತ್ತೆ ನಿಜವಾಗ್ಲೂ. ಕಾಯಿ ಹೋಳಿಗೆ ಅಂದರೆ ಯಾರಿಗೆಲ್ಲ ಇಷ್ಟ ಆಗಲ್ಲ ಫ್ರೆಂಡ್ಸ್, ತುಂಬಾ ಇಷ್ಟ ಆಗುತ್ತೆ. ಹಾಗೆ ತಿನ್ಬೋದು ಅಥವಾ ತುಪ್ಪ ಹಾಕೊಂಡು ಬೇಕಾದರೂ ತಿನ್ಬೋದು ಇದಕ್ಕೆ. ನೋಡಿದ್ರಲ್ಲ ಫ್ರೆಂಡ್ಸ್, ಒಂಚೂರು ಒಂಚೂರು ಓಪನ್ ಆಗ್ತಿಲ್ಲ, ಅಷ್ಟು ಚೆನ್ನಾಗಿ ಬರ್ತಿದೆ. ತುಂಬಾ ದೊಡ್ಡದು ಮಾಡ್ಬೋದು ಬೇಕಾದರೆ, ನಾನು ಎಷ್ಟು ಮಾಡಬೇಕು ಅಷ್ಟು ಮಾಡ್ತಾಯಿದ್ದೀನಿ. ಮೀಡಿಯಮ್ ಮಾಡಿದ್ದೀನಿ ನೋಡಿ ನಾನು. ಇನ್ನೂ ಸ್ವಲ್ಪ ದೊಡ್ಡದು ಮಾಡ್ಕೋಬೋದು ಹೋಳಿಗೆನ. ಸುಮ್ಮನೆ ಹಾಗೆ ಮೇಲೆ ಪೇಪರ್ ಮೇಲೆ ಕೈ ಇಟ್ಟು ಪ್ಲಾಸ್ಟಿಕ್ ಮುಚ್ಚಿರ್ತೀವಲ್ಲ, ಹಾಗೆ ಆ ಕಡೆ ಈ ಕಡೆ ಈ ಕಡೆಗೆ ಒಂದು ರೌಂಡ್ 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 ಹೊಡ್ಕೊಂಬಂದರೆ ಸಾಕು, ತೆಳುವಾಗಿ ಬಂದುಬಿಡುತ್ತೆ, ಒಂಚೂರು ಕಿತ್ಕೊಂಡು ಹೋಗಲ್ಲ. ಈಗ ನೋಡಿ ಈ ಕಡೆ ಹೆಂಚಿಟ್ಕೊ ಹೆಂಚಿಟ್ಕೊಂಡಿದ್ದೀನಿ ಸ್ಟವ್ ಮೇಲೆ. ಅದಕ್ಕೆ ಸ್ವಲ್ಪ ಆಯಿಲ್ ಸವರ್ಕೋಬೇಕು.
ಮತ್ತು ಕೈಗೂ ಸ್ವಲ್ಪ ಆಯಿಲ್ನ ಹಚ್ಕೊಂಡ್ಬಿಟ್ಟು ಈಗ ಅದನ್ನು ಹೋಳಿಗೆನ ತೆಕ್ಕೊಳ್ಳಿ ಪೇಪರಿಂದ, ಪ್ಲಾಸ್ಟಿಕ್ ಕವರಿಂದ. ನೋಡಿ ಹೀಗೆ ಉಲ್ಟಾ ಹಾಕೊಂಡು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಒಂಚೂರು ಕಿತ್ಕೊಂಡು ಹೋಗಲ್ಲ. ಇನ್ನೂ ಸ್ವಲ್ಪ ತೆಳುವು ಮಾಡ್ಬೋದಿತ್ತು ಬೇಕಾದರೆ. ಇಷ್ಟಾಗಲ್ಲ ಸಾಕು ಅಂದ್ಬಿಟ್ಟು ನಾನು ಇಷ್ಟಕ್ಕೆ ಸ್ಟಾಪ್ ಮಾಡಿದ್ದೀನಿ. ಇದನ್ನು ತಿರುವು ಹಾಕಿ ಎಣ್ಣೆ ಹಾಕ್ಕೊಂಡು ಮತ್ತೊಂದು ಸತಿ ಬೇಯಿಸ್ಕೋಬೇಕು ಚೆನ್ನಾಗಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ, ಉಬ್ಬಿ ಉಬ್ಬಿ ಬರ್ತಾಯಿದೆ. ತುಂಬಾ ಸಾಫ್ಟ್ ಸಾಫ್ಟು, ಅಷ್ಟೇ ಟೇಸ್ಟಿ ಕೂಡ. ಕಾಯಿ ಹೋಳಿಗೆ ಸಖತ್ತಾಗಿರುತ್ತೆ. ಮಾಮೂಲಿ ಬೇಳೆ ಹೋಳಿಗೆ ಕೂಡ ಇದೇ ಥರ ಮಾಡ್ಕೋಬೇಕು, ಬಟ್ ಹೂರಣ ಮಾಡೋದು ವಿಧಾನ ಬೇರೆ ಇರುತ್ತೆ. ಅದನ್ನು ಅದನ್ನು ಕೂಡ ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ನಾನು. ನೋಡಿ ಈಗ ಇನ್ನೊಂದು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್ ನಾನು. ಅದೇ ಥರ ಎಷ್ಟು ತೆಳುವಾಗಂದರೆ ಅಷ್ಟು ತೆಳುವಾಗಿ ನೋಡಿರಿ ಲಟ್ಸ್ಕೋಬೋದು ಕೈಯಲ್ಲೇ. ಹಾಗೆಯೇ ಪ್ರೆಸ್ ಮಾಡಿದ್ರೆ ಸಾಕು. ಪ್ಲಾಸ್ಟಿಕ್ ಕವರ್ ಮಾತ್ರ ಹಾಕ್ಕೊಳ್ಳೇಬೇಕು. ಬರೀ ಕೈಯಲ್ಲಿ ಯಾವತ್ತೂ ಹೋಳಿಗೆನ ತಟ್ಟಕ್ಕೆ ಹೋಗಬೇಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಚಪಾತಿ ಮಣೆ ಮೇಲೆ ಒಂದು ಪ್ಲಾಸ್ಟಿಕ್ ಕವರ್ ಹಾಕ್ಕೊಂಡು ಅದ್ರ ಮೇಲೆ ಎಣ್ಣೆ ಸವರ್ಕೊಂಡು ಆ ನಂತರ ಈ ಮತ್ತು ಹೂರ್ಣದ್ದು ಮತ್ತು ಕಣಕದ್ದು ಉಂಡೆ ಇಟ್ಕೊಂಡು ಮತ್ತು ಅದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಕವರ್ ಹಾಕಿನೇ ಲ ಯಾವತ್ತೂ ನಾವು ಹೋಳಿಗೆನ ತಟ್ಟಬೇಕಾಗುತ್ತೆ. ನೋಡಿ ನೋಡಿ ಇಷ್ಟು ತೊಗೊತಿದ್ದೀನಿ ಮೈದಾ. ಸ್ವಲ್ಪ ಕಡಿಮೆ ತೊಗೋಬೋದು ನೀವು ಬೇಕಾದರೆ ಕಣಕನ, ಇದು ಸ್ವಲ್ಪ ಜಾಸ್ತಿನೇ ಆಯಿತು. ಹೂರಣ ಸ್ವಲ್ಪ ಜಾಸ್ತಿ ತೊಗೊಳ್ಳಿ, ದೊಡ್ಡದಾಗಿ ಮಾಡ್ಕೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬರ್ತಿದೆ, ಉಬ್ಬಿ ಉಬ್ಬಿ ಬರ್ತಾಯಿದೆ. ಅದರಲ್ಲೂ ಬಿಸಿ ಬಿಸಿ ಕಾಯಿ ಹೋಳಿಗೆ ಈ ಥರ ಮಾಡ್ಕೊಂಡು ತಿಂತಾಯಿದ್ರೆ ಸುಮ್ಮನೆ ತಿಂತಾನೆ ಇರ್ತೀವಿ, ಅಷ್ಟು ಚೆನ್ನಾಗಿರುತ್ತೆ. ಒಂದು ಮೂರು ನಾಲ್ಕು ಐದು ಎಷ್ಟು ಬೇಕಾದರೂ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ನೋಡಿದ್ರಲ್ಲ ಹೇಗೆ ಪ್ರೆಸ್ ಮಾಡೋದಂತ. ಚಪಾತಿ ಮಣೆನೇ ಲೆಫ್ಟ್ ಹ್ಯಾಂಡಲ್ಲಿ ತಿರುಗಿಸ್ಕೊಳ್ತಾ ತಿರುಗಿಸ್ಕೊಳ್ತಾ ಮೇಲೆ ಸುಮ್ಮನೆ ಹಾಗೆ ಪ್ರೆಸ್ ಮಾಡ್ತಾ ಹೋಗಬೇಕಷ್ಟೇ ಕೈಯಲ್ಲಿ.
ಹಾಂ, ಬಂದೆ. ಹ್ಞೂ.
ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬಾ ಇನ್ನು ನೀವು ಅದೇ ಸ್ವಲ್ಪ ತುಂಬ ತೆಳುವು ಬೇಕು, ಸಣ್ಣದಾದರೂ ಪರವಾಗಿಲ್ಲ ಅನ್ನೋದ್ರೆ ಇದ್ರಲ್ಲಿ ಅರ್ಧ ಅರ್ಧ ಬೇಕಾದ್ರೆ ತೊಗೊಂಡ್ರೆ ತುಂಬ ತೆಳುವು ಮಾಡ್ಕೋಬೋದು. ಇದನ್ನೇ ದೊಡ್ಡದು ಬೇಕಾದರೂ ಮಾಡ್ಕೊಂಡ್ರೆ ಇನ್ನೂ ತೆಳುವು ಬರುತ್ತೆ ಹೋಳಿಗೆ. ಎಷ್ಟು ಈಸಿ ಅಲ್ವಾ ಫ್ರೆಂಡ್ಸ್, ಎಲ್ಲರೂ ಮಾಡ್ಕೋಬೋದು, ಯಾರು ಬೇಕಾದರೂ ಮಾಡ್ಬೋದು. ನೋಡಿ ತುಂಬಾ ಈಸಿ, ಅಷ್ಟು ಚೆನ್ನಾಗಿ ಬರ್ತಾಯಿದೆ ಹೋಳಿಗೆ. ಹೊಸದಾಗಿ ಮಾಡೋರು ಕೂಡ ಒಂಚೂರು ಕಿತ್ಕೊಂಡು ಹೋಗದೇ ಇರೋ ಥರ ಮಾಡ್ಬೋದು.
ಬಂದೆ ಬಂದೆ ಬಂದೆ, ಆಯ್ತು.
ಇದೇ ಮೆಥಡನ್ನ ಫಾಲೋ ಮಾಡಿ, ಖಂಡಿತ ನೀವು ತುಂಬಾ ಚೆನ್ನಾಗಿ ಮಾಡ್ತೀರಾ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಬರ್ತಾಯಿದೆ ಹೋಳಿಗೆಗಳು. ಇದೇ ಮೆಥಡನ್ನ ಫಾಲೋ ಮಾಡಿದ್ರೆ ಯಾರು ಬೇಕಾದರೂ ಹೋಳಿಗೆನ ತುಂಬ ಚೆನ್ನಾಗೇ ಮಾಡಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಚೆನ್ನಾಗಿ ಬಂತು ಹೋಳಿಗೆ, ಎಷ್ಟು ತೆಳುವಾಗಿ ಪೇಪರ್ ಥರ ಮಾಡ್ಕೋಬೋದು. ನಾನೀಗ ನೋಡಿ ಹಾಕ್ತಾಯಿದ್ದೀನಿ. ಹಾಂ, ಎಳೆದಾಗ ಸ್ವಲ್ಪ ಕಿತ್ಕೊಂತು, ಎಳೆಯುವಾಗ ಎಳೆದ್ಬಿಟ್ಟೆ, ಹಾಗಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ತೆಳುವುದೇ ತೆಳು, ಇದಂತೂ ತುಂಬಾ ತೆಳುವಾಗಿ ಮಾಡಿದ್ದೀನಿ.
ಈಗ ಮೇಲೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ತಿರುವು ಹಾಕಿ ತಿರುವು ಹಾಕಿ ಬೇಯಿಸಬೇಕಾಗುತ್ತೆ. ನೋಡಿ, ಇದೇ ಪ್ರೋಸೆಸ್ ಎಲ್ಲನೂ ಎಲ್ಲ ಹೋಳಿಗೆನೂ ಇದೇ ಥರ ಮಾಡ್ಕೊಳ್ಳಿ. ಒಂದು ಇಪ್ಪತ್ತೆರಡು ಉಂಡೆ ಆಗಿದೆ, ಅಷ್ಟು ಮಾಡಿದ್ದೀನಿ ನಾನು. ಆ್ಯಕ್ಚುಲಿ ನಾನು ಇದಿಷ್ಟಷ್ಟೇ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ನಿಮಗೂ ಖಂಡಿತ ಈ ಒಂದು ರೆಸಿಪಿ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಯಾವುದೇ ಕಾರಣಕ್ಕೂ. ಮತ್ತೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ನಾನು ನಿಮ್ಮ ಮುಂದೆ ಬರ್ತಾಯಿದ್ದೀನಿ. ಅಲ್ಲಿ ತನಕ take care, bye bye, thank you friends, thanks for watching. ನೋಡಿ ಎಷ್ಟು ತೆಳುವು ಅಂದರೆ ತೆಳುವು ಪೇಪರ್ ಥರ ಮಾಡಿದ್ದೀನಿ ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. Thank you.